ಗಣೇಶ ವಿಸರ್ಜನೆ ವೇಳೆ ಅನ್ಯಕೋಮಿನ ಯುವಕರಿಂದ ಕಲ್ಲೆಸೆತ. ಪೊಲೀಸ್ ಠಾಣೆ ಎದುರು ಗಣಪತಿ ಮೂರ್ತಿ ನಿಲ್ಲಿಸಿ ಹಿಂದೂಗಳಿಂದ ಪ್ರತಿಭಟನೆ. ಬದರಿಕೊಪ್ಪಲು ಗ್ರಾಮದ ಗಣಪತಿ ವಿಸರ್ಜನೆ ಅಂಗವಾಗಿ ನಾಗಮಂಗಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗುತ್ತಿದ್ದ ಸಂದರ್ಭದಲ್ಲಿ ಮೈಸೂರು ರಸ್ತೆಯಲ್ಲಿರುವ ಅಲ್ಲಾಹ್ ಮಸೀದಿ ಬಳಿ ಎರಡು ಕೋಮುಗಳ ನಡುವೆ ಘರ್ಷಣೆಯಾಗಿದೆ. ಸ್ಥಳದಲ್ಲೇ ಪರಿಸ್ಥಿತಿ ಉಲ್ಬಣಗೊಳ್ಳುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಎರಡು ಗುಂಪುಗಳನ್ನು ಚದುರಿಸಲು ಲಾಠಿಚಾರ್ಜ್ ಮಾಡಿರುವುದು ಕಂಡುಬಂದಿದೆ. ಸ್ಥಳಕ್ಕೆ ಮೈಸೂರು ವಿಭಾಗದ ಐಜಿಪಿ ಬೋರಲಿಂಗಯ್ಯ ಭೇಟಿ ನೀಡಿ ಪರಿಶೀಲನೆ ಮಾಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮ ವಹಿಸಿದ್ದಾರೆ. ಸಾರ್ವಜನಿಕ ಆಸ್ತಿಪಾಸ್ತಿ ಯಾವುದೇ ರೀತಿಯ ಅಹಿತಕರ ಘಟನೆ ಸಂಭವಿಸದಂತೆ ಪಟ್ಟಣದ ಟೌನ್ ವ್ಯಾಪ್ತಿಯಲ್ಲಿ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹತ್ತು ಗಂಟೆಯವರೆಗೆ column one sixty three B N S S ರೀತಿಯ ತಾಲೂಕು ಮ್ಯಾಜಿಸ್ಟ್ರೇಟ್, ತಾಲೂಕು ದಂಡಾಧಿಕಾರಿಗಳು ನಿಷೇಧಾಜ್ಞೆ ಹೊರಡಿಸಿದ್ದಾರೆ. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
ಹೇಳಿದ್ದಾರೆ. ಈಗ I T ಕರ್ಕೊಂಡು ಹೋಗ್ತಾ ಇದೀವಿ.
ನಿಮ್ಮ ಹೆಸರು?
ಪೃಥ್ವಿ ಅಂತ.
ಗಣಪತಿ ಎಲ್ಲಿದು, ಏನ್ ಹೆಸರು?
ಹಾಂ ಸರ್.
ಗಣಪತಿ ಎಲ್ಲಿದು, ಏನ್ ಹೆಸರು?
ಗಣಪತಿ ಗಜಪಡೆ ಬದ್ರಿ ಕೊಪ್ಪಲು, ಅಷ್ಟೇ.
ನೀನು ಮೂರ್ತಿ ಏನ್ ಕೊಡ್ದೋಗಿದ್ದದು?
ಯಾರಲ್ಲಿ ಸಾಬ್ರ ಬೀಸಿದ್ದು ಕಲ್ಲಲ್ಲಿ.
ಈಗ.
ಯಾವ ಪೊಲೀಸ್ನವ್ರು ಮೂರು ಜನ ಲಾಠಿ.